ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜರಾಸಂಧನು ದುಷ್ಟನಾಗಿದ್ದರೂ ಬ್ರಾಹ್ಮಣರು ಎಲ್ಲಿ ಶಾಪ ಕೊಡುತ್ತಾರೋ ಎಂದು ಅವರಿಂದ ಬಹಳ ಅನಿಸ್ತಾ ಇದ್ದ. ತನ್ನ ಮನೆಗೆ ಬಂದಿರುವಂತಹ ಆ ಮೂವರನ್ನು ಭೇಟಿಯಾಗಲು ಬರ್ತಾನೆ. ವೇಷವೇನೋ ಬ್ರಾಹ್ಮಣರ ವೇಷವಿತ್ತು, ಆದರೆ ಮಾಂಸಖಂಡಗಳು ಪರಿಪುಷ್ಟವಾದ ಕಟ್ಟುಮಸ್ತಾದ ಭೀಮನನ್ನು ನೋಡಿ ಆಜಾನುಬಾಹುವಾದ ಧನುಷ್ಯ ಮತ್ತು ಬತ್ತಳಿಕೆಯನ್ನು ತನ್ನ ಹೆಗಲಿಗೆ ಕಟ್ಟಿಕೊಂಡಿದ್ದರಿಂದ ದಡ್ಡು ಬಿದ್ದು ಆಜಾನುಬಾಹುವಾದ ಅರ್ಜುನನ್ನು ಕಂಡು ನೋಡ್ತಾನೆ, ಅವನನ್ನು ನೋಡ್ತಾನೆ. ಕೃಷ್ಣನನ್ನು ನೋಡಿ ಅವನನ್ನು ಗುರುತಿಸ್ತಾನೆ. ನೀವು ಧರಿಸಿದ ಏನೋ ಬ್ರಾಹ್ಮಣ ವೇಷವಾಗಿದೆ, ನಿಮ್ಮ ಶರೀರ ಕ್ಷತ್ರಿಯರದೆಂದು ಹೇಳ್ತಾ ಇದೆ. ನೀವು ಮೂವರು ಯಾರು? ನೀವು ಇಲ್ಲಿಗೆ ಯಾಕೆ ಬಂದಿರಿ? ಬಂದ ಉದ್ದೇಶವೇನು? ನಾನು ಪೂಜೆ ಮಾಡುವ ಪರ್ವತಾಕಾರದ ಲಿಂಗವನ್ನು ಏಕೆ ಮುರಿದ್ರಿ? ಬ್ರಾಹ್ಮಣರು ಇಂತಹ ಕೆಟ್ಟ ಕೆಲಸ ಮಾಡಬಹುದೇ? ನನ್ನ ರಾಜದ ಭೇರಿಯನ್ನು ಮುರಿದು ಹಾಕಿದ್ದೀರಂತೆ. ಮಹಾದ್ವಾರದಿಂದ ಬರುವ ಬದಲಾಗಿ ಹಿಂದಿನ ಬಾಲಿಂದ ಯಾಕೆ ಬಂದ್ರಿ ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಹಿಂದಿನ ಬಾಗಿಲಿಂದ ಬಂದಾಗ ನಾವು ಬಂದಾಗಲೇ ನಾವು ನಿಮ್ಮ ಶತ್ರುಗಳೆಂದು ನೀನು ಗುರುತಿಸಬೇಕಾಗಿತ್ತು. ಒಬ್ಬ ಶತ್ರು ಇನ್ನೊಬ್ಬ ಶತ್ರುವಿಗೆ ಹಾನಿ ಮಾಡದೆ ಮತ್ತೇನು ಮಾಡುವನು? ಆಗ ಜರಾಸಂಧ ಹೇಳ್ತಾನೆ, ನೀವು ಬ್ರಾಹ್ಮಣರಂತೂ ಅಲ್ಲ, ಆದರೂ ಬ್ರಾಹ್ಮಣರು ಎಂದು ಹೇಳಿಕೊಳ್ಳುತ್ತಾ ಇದ್ದೀರಿ. ನಾನು ಎಂದಿಗೂ ಬ್ರಾಹ್ಮಣರನ್ನು ದ್ವೇಷಿಸಿಲ್ಲ, ನನಗೆ ಬ್ರಾಹ್ಮಣರು ಶತ್ರುಗಳು ಅಲ್ಲ. ನೀವ್ಯಾರು ನಿಜವಾಗಿ ಹೇಳಿ. ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಹೌದು, ನಿನ್ನ ಮಾತು ನಿಜ, ನಾವು ಬ್ರಾಹ್ಮಣರಲ್ಲ. ನಾನು ನಿನ್ನ ಕಟ್ಟ ವೈರಿಯಾದ ಶ್ರೀಕೃಷ್ಣ. ಇವರಿಬ್ಬರೂ ಪಾಂಡುಪುತ್ರರಾಗಿರುವಂತಹ ಭೀಮಾರ್ಜುನರು.
ಜರಾಸಂಧ, ನೀನು ನನ್ನ ಹೆಂಡತಿಯರ ಬಂಧು ಬಳಗಗಳನ್ನು ನಿನ್ನ ಕಾರಾಗೃಹದಲ್ಲಿ ಬಂಧಿಸಿಟ್ಟಿದ್ದೆ. ವೇದಕ್ಕೆ ವಿರುದ್ಧವಾದ ಮನುಷ್ಯ ಬಲಿಯ ಯಜ್ಞವನ್ನು ಮಾಡಿ ಅವರನ್ನೆಲ್ಲ ಹೋಮಕುಂಡದಲ್ಲಿ ಬಲಿ ಕೊಡಬೇಕೆಂದು ಮಾಡಿದ್ದೆ. ನಾವು ನಿನಗೆ ಬುದ್ಧಿ ಕಲಿಸುವುದಕ್ಕೋಸ್ಕರೇ ಬಂದಿದ್ದೇವೆ. ನೀನು ಅವರನ್ನೆಲ್ಲ ಬಿಡುಗಡೆ ಮಾಡು. ಆಗ ಜರಾಸಂಧ ಹೇಳ್ತಾನೆ, ನನಗೆ ಹೇಳುವವರು ನೀವ್ಯಾರು? ನಾನು ಅವರನ್ನು ಬಂಧ ಮುಕ್ತಗೊಳಿಸುವುದಿಲ್ಲ ಎಂದು ನೀನು ಹೇಳಿದರೆ ಬಲದಿಂದ ನಿನ್ನನ್ನು ಸೋಲಿಸಿ ಅವರನ್ನು ಬಿಡುಗಡೆ ಮಾಡ್ತೇವೆ ಅಂತಾರೆ. ಅವರೆಲ್ಲರನ್ನು ಕಾರಾಗೃಹದಿಂದ ಮುಕ್ತರನ್ನಾಗಿ ಮಾಡು ಅಥವಾ ಸಾಯುವುದನ್ನು ನಿಶ್ಚಯಿಸು, ನನ್ನ ಜೊತೆಗೆ ಯುದ್ಧಕ್ಕೆ ಬಾ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ದುಷ್ಟ ಜರಾಸಂಧನು ಸಿಟ್ಟಿನಿಂದ ಹೇಳ್ತಾನೆ, ಘೋರ ರೂಪಿಯಾದ ಶಂಕರನನ್ನು ಕುರಿತು ಮಾಡುವ ಮಹಾಯಾಗಕ್ಕೆ ಅವರೆಲ್ಲ 22,800 ಜನ ಬಲಿಪಶು ಆಗಿದ್ದಾರೆ ಅವರು. ಅವರನ್ನು ನಾನು ಬಿಟ್ಟು ಕೊಡುವುದಿಲ್ಲ. ಯುದ್ಧಕ್ಕೆ ಬಂದಿದ್ದರೆ ನಿಮ್ಮ ಮೂವರ ಜೊತೆಯಲ್ಲೂ ನಾನೊಬ್ಬನೇ ಯುದ್ಧ ಮಾಡ್ತೇನೆ, ಇಲ್ಲ ಒಬ್ಬೊಬ್ಬರಾಗಿ ಯುದ್ಧಕ್ಕೆ ಬಂದರೂ ಆ ದ್ವಂದ್ವ ಯುದ್ಧಕ್ಕೂ ನಾನು ಸಿದ್ಧನಾಗಿದ್ದೇನೆ. ಸೈನ್ಯ ಸಮೇತನಾಗಿ ಯುದ್ಧ ಮಾಡಬೇಕೆಂದರೆ ಸೈನ್ಯ ಸಮೇತನಾಗಿಯೂ ಯುದ್ಧಕ್ಕೆ ಬರ್ತೇನೆ. ಆಯುಧಗಳಿಲ್ಲದೆ ಮುಷ್ಟಿ ಯುದ್ಧ, ಕುಸ್ತಿ ಯುದ್ಧ ಅದಕ್ಕೂ ಸಿದ್ಧನಿದ್ದೇನೆ. ಯಾವುದಕ್ಕೂ ನಾನು ಸಿದ್ಧನಿದ್ದೇನೆ. ಇಲ್ಲ ಆಯುಧ ಬೇಕೆಂದರೆ ನೀವು ಹೇಳಿದ ಆಯುಧದಿಂದ ನಿಮ್ಮ ಜೊತೆಯಲ್ಲಿ ನಾನು ಯುದ್ಧ ಮಾಡ್ತೇನೆ. ಬೇಕಾದ್ರೆ ನಿಮ್ಮ ಸೈನ್ಯವನ್ನು ತೆಗೆದುಕೊಂಡು ಬರ್ರಿ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನಮ್ಮ ಮೂವರಲ್ಲಿ ನೀನು ಯಾರ ಜೊತೆಗೆ ಯುದ್ಧ ಮಾಡಲಿಕ್ಕೆ ಬಯಸ್ತಿ ಅವರನ್ನು ಆರಿಸ್ಕೊ. ಆಯುಧ ಸಮೇತನಾಗಿಯೂ ನಮ್ಮ ಜೊತೆಯಲ್ಲಿ ಯುದ್ಧ ಮಾಡಬಹುದು, ಅಥವಾ ನಿನಗೆ ಪ್ರಿಯವಾದ ಯಾವುದೇ ಆಯುಧದಿಂದ ಯುದ್ಧ ಮಾಡಬಹುದು. ಇಲ್ಲಿ ಪ್ರಶ್ನೆ ಬರುತ್ತೆ, ಜರಾಸಂಧ ಮಹಾಬಲಿಷ್ಠ ಎಂದು ಗೊತ್ತಿದ್ದರೂ ಶ್ರೀಕೃಷ್ಣನು ನಿರಾಯುಧನಾಗಿ ಯಾಕೆ ಹೋದ? ನಿರಾಯುಧನಾಗಿ ಭೀಮನು ದ್ವಂದ್ವ ಯುದ್ಧ ಮಾಡಲು ಸಮರ್ಥನಿದ್ದಾನೆ. ಭೀಮನ ಮೇಲೆ ಶ್ರೀಕೃಷ್ಣನಿಗೆ ಅಸೀಮಿತವಾದ ಅನುಗ್ರಹವಿತ್ತು. ಭೀಮನ ಮೇಲೆ ಪರಮಾನುಗ್ರಹ ಮಾಡಬೇಕಾಗಿತ್ತು. ಭೀಮನಿಂದ ಜರಾಸಂಧನನ್ನು ಕೊಲ್ಲಿಸಿ ಭೀಮನ ಭಕ್ತಿ ಜ್ಞಾನಾದಿಗಳ ಜೊತೆಯಲ್ಲಿ ಸತ್ಕೀರ್ತಿ ಅವನಿಗೆ ಕೊಡಬೇಕಾಗಿತ್ತು.
ಎದುರು ಬಂದ ಜರಾಸಂಧನಿಗೆ ನಾವು ನೀನೇನೋ ಮಹಾಬಲಿಷ್ಠ ಎಂದು ಜಬ್ಬ ಕೊಚ್ಚಿಕೊಳ್ಳುತ್ತಿರುವೆಯಾ? ಆದರೆ ನಿರಾಯುಧನಾಗಿ ನಾವು ಬಂದದ್ದರಿಂದಲೇ ನೀನೆಷ್ಟು ಅಶಕ್ತ ಎಂದು ತಿಳಿದುಕೋ. ಬ್ರಾಹ್ಮಣರು ಹೇಗೆ ಎಲ್ಲಿಗೆ ಹೊರಗೆ ಹೊರಟರೂ ಕೈಯಲ್ಲಿ ಪವಿತ್ರ ಪುಸ್ತಕಗಳಿಲ್ಲದೆ ಇರಬಾರದು, ಹಾಗೆ ಕ್ಷತ್ರಿಯರು ಎಂದೂ ನಿರಾಯುಧರಾಗಿ ಇರಬಾರದು ಎಂಬ ನಿಯಮ ಇರುವುದರಿಂದ ಶ್ರೀಕೃಷ್ಣನು ಹಾಗೂ ಪಾಂಡವರು ಬ್ರಾಹ್ಮಣರ ವೇಷವನ್ನು ಧರಿಸಿದರು. ಜರಾಸಂಧನ ಬಲ ನಮ್ಮ ಮುಂದೇನೂ ಅಲ್ಲ ಎಂದು ತೋರಿಸಲು ಬ್ರಾಹ್ಮಣ ವೇಷ ಹಾಕಿ ಆಯುಧವಿಲ್ಲದೆ ಸೈನ್ಯ ಸಮೇತನಾದ ತನ್ನ ಮನೆಯಲ್ಲೇ ಇರುವ ಜರಾಸಂಧನ ಮನೆಗೆ ಹೋಗ್ತಾರೆ. ಆಗ ಜರಾಸಂಧ ಭೀಮಸೇನನನ್ನೇ ದ್ವಂದ್ವ ಯುದ್ಧ ಕರೀತಾನೆ ಮತ್ತು ಅವನಿಂದಲೇ ಹತನಾಗ್ತಾನೆ. ಆಗ ಭೀಮನ ಧಾರ್ಮಿಕತೆಯು ಹಾಗೂ ಕೀರ್ತಿ ವಿಶ್ವಾಸ ಬೆಳೆಯುವುದು. ಹಾಗಾದರೆ ಮೂರನೇ ಅರ್ಜುನ ಅವಶ್ಯಕತೆ ಏಕಿತ್ತು ಅಂತ ಕೇಳಿದಾಗ ಹೇಳ್ತಾರೆ, ಅಂದರೆ ಶ್ರೀಕೃಷ್ಣ ತನ್ನ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಿದ್ದ, ಅರ್ಜುನನಿಗೆ ನಾನು ಮಹಾಪರಾಕ್ರಮಿ ಎಂಬ ಗರ್ವವಿದೆ, ಜರಾಸಂಧನು ಅವನನ್ನು ಕರೆಯದೆ ಭೀಮನನ್ನೇ ಕರೆಯುತ್ತಾನೆ. ಏಕೆಂದರೆ ಅರ್ಜುನನ್ನು ಸೋಲಿಸಿದರೂ ಸಹ ಭೀಮ ಕೃಷ್ಣರು ನನ್ನನ್ನು ಬಿಡೋದಿಲ್ಲ. ಇನ್ನು ಕೃಷ್ಣನ ಜೊತೆ ಯುದ್ಧ ಮಾಡಿದರೆ, ದ್ವಂದ್ವ ಯುದ್ಧ ಮಾಡಿದರೆ ನಾನು ಸಾಯುವುದು ನಿಶ್ಚಿತ. ಭೀಮನ ಜೊತೆ ದ್ವಂದ್ವ ಯುದ್ಧ ಮಾಡಿ ಗೆದ್ದರೆ ಕೀರ್ತಿ ಬರುತ್ತೆ, ಸತ್ತರು ಸರಿಸಮಾನ ಜೊತೆಗೆ ಯುದ್ಧ ಮಾಡಿದ ಕೀರ್ತಿ ಬರುತ್ತೆ. ಹೀಗೆ ಜರಾಸಂಧ ವಿಚಾರ ಮಾಡಿಯೇ ಮಾಡ್ತಾನೆ. ಇದರಿಂದ ಅರ್ಜುನನ ಗರ್ವಭಂಗ ಆಗತ್ತೆ. ಜರಾಸಂಧ ನನ್ನನ್ನು ತಿರಸ್ಕಾರದಿಂದ ಅಲ್ಲ ಎಂದು ಅಪಮಾನ ಸಹಿಸಿ, ತಿರಸ್ಕರಿಸಿದ ಎಂದು ಅಪಮಾನ ಸಹಿಸಿ, ನನಗಿಂತ ಬಲಿಷ್ಠರು ಬಹಳ ಇದ್ದಾರೆ, ಭೀಮನಂತೂ ಸರಿಯೇ ಸರಿ ಎಂದು ಅಹಂಕಾರ ಬಿಡ್ತಾನೆ. ಶ್ರೀಕೃಷ್ಣನು ತನ್ನ ಸಂಕಲ್ಪದಂತೆ ಜರಾಸಂಧನಿಗೆ ಹೇಳ್ತಾನೆ, ನಮ್ಮ ಮೂವರಲ್ಲಿ ಯಾರಾದರೂ ಒಬ್ಬನನ್ನು ದ್ವಂದ್ವ ಯುದ್ಧಕ್ಕೆ ಕರೆ ಅಂತ. ಆಗ ಜರಾಸಂಧ ಹೇಳ್ತಾನೆ, ಅರ್ಜುನನಿಗೆ 55 ವರ್ಷಗಳಾದರೂ ನನ್ನ ದೃಷ್ಟಿಯಲ್ಲಿ ಅವನೊಬ್ಬ ಅಶಕ್ತ, ಸುಂದರ ಬಾಲಕ, ಬಲಹೀನ ಅಂತ ಅನ್ಸ್ಕೊಳ್ತಾನೆ. ಇಂಥವನ ಜೊತೆಗೆ ಯುದ್ಧ ಮಾಡಿ ನನಗೆ ಮರ್ಯಾದೆ ಕಳೆದುಕೊಳ್ಳುವುದಿಲ್ಲ.
ಹಾಗೆ ಹೇಳಿದಾಗ ತನ್ನ ಎದುರಿನಲ್ಲಿ ಬಲಹೀನ ಸಣ್ಣ ಹುಡುಗ ಎಂದು ಜರಾಸಂಧನು ಮೂದಲಿಸಿದರೂ ಸಹ ಅರ್ಜುನನು ಸುಮ್ಮನಿದ್ದನು. ಏಕೆಂದರೆ ಜರಾಸಂಧನನ್ನು ಗೆಲ್ಲುವ ಬಗ್ಗೆ ಅವನಿಗೆ ಮನಸ್ಸಿನಲ್ಲಿ ಸಂಶಯ ಇತ್ತು. ಅದಕ್ಕೆ ಬಾ ನನ್ನ ಜೊತೆ ದ್ವಂದ್ವ ಯುದ್ಧಕ್ಕೆ ಅಂತ ಕರೀಲಿಲ್ಲ. ಅದರ ಜೊತೆಗೆ ನನ್ನ ಸಮಾನ ವೀರರಿಲ್ಲ ಎಂಬ ಅಹಂಕಾರವು ಝರ್ರನೆ ಇಳಿದು ಹೋಗುತ್ತೆ. ನನ್ನ ಅಣ್ಣ ಭೀಮ ನನಗಿಂತ ಮಹಾವೀರ ಎಂಬ ಜ್ಞಾನೋದಯವೂ ಆಗತ್ತೆ. ಇದಕ್ಕಾಗಿಯೇ ಶ್ರೀಕೃಷ್ಣನು ಅರ್ಜುನನನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿದ್ದ. ಜರಾಸಂಧನು ಕೃಷ್ಣನ ಪರಾಕ್ರಮವನ್ನು ಅನೇಕ ಸಲ ನೋಡಿ ಅನುಭವಿಸಿದ್ದ. ಇವನ ಜೊತೆಯಲ್ಲಿ ದ್ವಂದ್ವ ಯುದ್ಧ ಎಂದರೆ ಸಾಯುವುದೇ ಸುನಿಶ್ಚಿತ ಎಂದು ವಿಚಾರ ಮಾಡಿ, ಕೃಷ್ಣ, ನೀನು ಕ್ಷತ್ರಿಯನಲ್ಲ, ಒಬ್ಬ ದನ ಕಾಯುವ ಗೋಪಾಲಕ. ನಿನ್ನ ಜೊತೆಯಲ್ಲಿ ನಾನು ಯುದ್ಧ ಮಾಡಿ ನನ್ನ ಮರ್ಯಾದೆಯನ್ನು ಏಕೆ ಕಳೆದುಕೊಳ್ಳಲಿ? ಆದ್ದರಿಂದ ನೀನೂ ಬೇಡ. ಗೆದ್ದರೂ ಕೀರ್ತಿ, ಸತ್ತರೂ ಕೀರ್ತಿ, ಆದ್ದರಿಂದ ನನ್ನ ಸರಿಸಮಾನ ಶಕ್ತಿಯುಳ್ಳ ಭೀಮನ ಜೊತೆಗೆ ಯುದ್ಧ ಮಾಡ್ತೇನೆ ಅಂತಾನೆ. ಹೀಗೆ ಜರಾಸಂಧನು ನಿಶ್ಚಯ ಮಾಡ್ತಾನೆ. ನಾನು ಒಂದು ವೇಳೆ ಮೃತನಾದರೆ ನನ್ನ ರಾಜ್ಯ ಅರಾಜಕವಾಗಬಾರದು ಎಂದು ನಿಶ್ಚಯಿಸಿ ಭೀಮನೊಂದಿಗೆ ದ್ವಂದ್ವ ಯುದ್ಧ ಪ್ರಾರಂಭ ಮಾಡುವ ಮೊದಲು ತನ್ನ ಮಗನಾದ ಸಹದೇವನನ್ನು ರಾಜ್ಯದಲ್ಲಿ ರಾಜನಿಂದ ಅಭಿಷೇಕ ಮಾಡ್ತಾನೆ. ಭೀಮನ ಜೊತೆಗೆ ದ್ವಂದ್ವ ಯುದ್ಧ ಬೇಡ, ಅವನಿಗೆ ಅಪಾರ ಬಲವಿದೆ, ನಾನು ಸೋಲಬಹುದು, ಗದಾಯುದ್ಧದಲ್ಲಿ ನನ್ನ ಸಮರು ಯಾರೂ ಇಲ್ಲ, ಭೀಮನನ್ನು ಸೋಲಿಸಲೂಬಹುದು ಎಂದು ಭೀಮನಿಗೆ ಒಂದು ಗದೆಯನ್ನು ಕೊಟ್ಟು ತಾನು ತನ್ನ ಗದೆಯನ್ನು ತೆಗೆದುಕೊಂಡು ಗದಾಯುದ್ಧಕ್ಕೆ ಆಹ್ವಾನ ಮಾಡ್ತಾನೆ. ಭೀಮನು ಸಹ ಈಗ ಬೇಡ ಆಗ ಬೇಡ ಎಂಬ ನೆವವನ್ನು ಹೇಳದೆ ಶ್ರೀಕೃಷ್ಣಾರ್ಜುನ ಎದುರಿನಲ್ಲಿಯೇ ಗದಾಯುದ್ಧಕ್ಕೆ ಸಿದ್ಧನಾಗ್ತಾನೆ. ಮೊದಲು ಭೀಮಸೇನ, ನೀನು ಶಿವಭಕ್ತ, ನಾನು ವಿಷ್ಣು ಭಕ್ತ. ಶಿವನಿಗಿಂತ ವಿಷ್ಣು ಅಸೀಮಿತ ಬಲವುಳ್ಳವನು. ನಿನ್ನ ಶಿವನನ್ನು ನಾನು ಅನೇಕ ಸಲ ಸೋಲಿಸಿದ್ದೇನೆ. ನಿನ್ನ ಹತ್ತಿರ ಶಿವನು ಸರ್ವೋತ್ತಮ ಎನ್ನುವ ಪ್ರಮಾಣವಿದ್ದರೆ ಹೇಳು ಎಂದು ಹೇಳಿ ಭೀಮಸೇನನು ವಿಷ್ಣು ಸರ್ವೋತ್ತಮತ್ವದ ಅನೇಕ ಪ್ರಮಾಣಗಳನ್ನು ಹಾಗೂ ಯುಕ್ತಿಗಳನ್ನು ಪ್ರತಿಪಾದಿಸ್ತಾನೆ. ಜರಾಸಂಧ ನಿರುತ್ತರನಾಗ್ತಾನೆ. ಆಗ ಅವರಿಬ್ಬರಲ್ಲಿ ಗದಾಯುದ್ಧ ಪ್ರಾರಂಭ ಆಗತ್ತೆ. ಇಬ್ಬರೂ ಗದಾಯುದ್ಧದಲ್ಲಿ ಪ್ರವೀಣರು.
ವಜ್ರದಷ್ಟು ಗಟ್ಟಿಮುಟ್ಟಾದ ಗದೆಗಳಿದ್ದರೂ ಜರಾಸಂಧನು ತನ್ನ ಗದೆಯಿಂದ ಭೀಮನನ್ನು ಹೊಡೆದರೆ ವಜ್ರದ ಉಂಡೆ ಕಲ್ಲಿನ ಮೇಲೆ ಮಣ್ಣಿನ ಹೆಂಟೆಯನ್ನು ಎಸೆದರೆ ಹೇಗೋ ಹಾಗೆ ಅದು ಪುಡಿ ಪುಡಿಯಾಗುವುದು. ಅದೇ ರೀತಿ ಜರಾಸಂಧನ ಗದೆ ಪುಡಿ ಪುಡಿಯಾಗುತ್ತೆ. ಭೀಮಸೇನನು ಜರಾಸಂಧನ ಮೇಲೆ ಗದೆಯಿಂದ ಪ್ರಹಾರ ಮಾಡಿದಾಗ ಆ ಗದೆ ಪುಡಿ ಪುಡಿ ಆಗುತ್ತೆ. ಹೀಗೆ ಅವರಿಬ್ಬರು ಮಹಾಬಲಿಷ್ಠರು. ಆಗ ಅವರು ಮುಷ್ಟಿಯುದ್ಧ ಪ್ರಾರಂಭ ಮಾಡ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ಮುಷ್ಟಿಯಿಂದ ಹೊಡೆದರೆ ಬ್ರಹ್ಮಾಂಡ ಸ್ಫೋಟವಾದಂತೆ ಶಬ್ದ ಆಗ್ತಾಯಿತ್ತು. ಹಿಂದಕ್ಕೆ ವಿಷ್ಣು ಕೈಟಭರಲ್ಲಿಯೂ ಇದೇ ರೀತಿ ದ್ವಂದ್ವ ಯುದ್ಧ ಆಗಿದ್ದು ಇಬ್ಬರು ಪರಸ್ಪರ ಗುದ್ದಾಡಿದ್ರು. ಇವರಿಬ್ಬರ ರಭಸದ ಓಡಾಟದಿಂದ ಪೃಥ್ವಿ ಅಲುಗಾಡ್ಲಿಕ್ಕೆ ಪ್ರಾರಂಭ ಆಗಿಸ್ತದೆ. ಇವರು ಪರ್ವತದ ಒಂದು ಭಾಗವನ್ನು ಎತ್ತಿ ಇನ್ನೊಬ್ಬನಿಗೆ ಹೊಡೆದರೆ ಅವೆಲ್ಲ ಪುಡಿ ಪುಡಿಯಾಗಿ ಬೀಳ್ತಾ ಇತ್ತಂತೆ. ಬ್ರಹ್ಮಾಂಡವನ್ನು ಧರಿಸಿದ ಕುಲ ಪರ್ವತಗಳು ಅಲುಗಾಡಲು ಆರಂಭವಾಗುತ್ತೆ. ಸಮುದ್ರದಲ್ಲಿ ಮಹಾಪೂರ ಬರುತ್ತೆ. ಪ್ರಕೃತಿಯಲ್ಲಿ ಆದ ಈ ಉಲ್ಲೋಲ ಕಲ್ಲೋಲ ಕ್ಷೋಭೆಯನ್ನು ಕಂಡು ಈ ದೃಶ್ಯವನ್ನು ನೋಡಲು ಬ್ರಹ್ಮಾದಿ ದೇವತೆಗಳು ಮತ್ತೆ ಅನೇಕ ಅಸುರರ ಸಮೂಹ ತುಂಬಿಕೊಳ್ಳುತ್ತೆ ಆಕಾಶದಲ್ಲಿ. ದೇವತೆಗಳೆಲ್ಲ ಭೀಮಸೇನನಿಗೆ ಜಯವಾಗಲಿ, ಭೀಮಸೇನನಿಗೆ ಜಯವಾಗಲಿ ಎಂದು ಹೇಳುತ್ತಾ ಭೀಮಸೇನನಿಗೆ ಜಯವನ್ನು ಬಯಸಿದರೆ ಅಸುರರು ಜರಾಸಂಧನಿಗೆ ಜಯವಾಗಲಿ ಎಂದು ಜಯಕಾರ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ನೋಡ್ತಾ ಇರುವಾಗ ಇಲ್ಲಿಯವರೆಗೆ ಜರಾಸಂಧನಿಗೆ ಯುದ್ಧದ ಆನಂದವನ್ನು ಕೊಡಬೇಕು ಎಂಬ ಆಶಯದಿಂದ ಭೀಮನು ಅವನ ಸರಿಸಮನ ಬಲದಿಂದ ಅಷ್ಟೇ ದ್ವಂದ್ವ ಯುದ್ಧವನ್ನು ಮಾಡ್ತಾನೆ. ಹೀಗೆ ಕ್ರಮಶಃ ತನ್ನ ಬಲವನ್ನು ಹೆಚ್ಚು ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಜರಾಸಂಧನಿಗೆ ಬ್ರಹ್ಮದೇವರು ನೀನು ಅವಧ್ಯನಾಗು ಎಂದು ವರ ಕೊಟ್ಟಿದ್ದರು. ಬ್ರಹ್ಮದೇವರ ಮಾತಿಗೆ ಬೆಲೆಯನ್ನು ಕೊಡುವುದಕ್ಕೋಸ್ಕರ ಜರಾಸಂಧನ ಜೊತೆಗೆ 15 ದಿವಸಗಳವರೆಗೆ ಭೀಮಸೇನ ದೇವರು ಯುದ್ಧ ಮಾಡ್ತಾರೆ.
ಇನ್ನು 16ನೇ ದಿನ ಅವನನ್ನು ಕೊಲ್ಲಲಿಕ್ಕೆ ನಿಶ್ಚಯ ಮಾಡಿ ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿ ಸಂತೋಷದಿಂದ ಅರ್ಜುನನಿಗೆ ಆಲಿಂಗನ ಕೊಟ್ಟು ಸಿಂಹವು ಆನೆಯ ಮೇಲೆ ಹಾರುವಂತೆ ಜಿಗಿದು ಆ ಜರಾಸಂಧನ ತಲೆಯನ್ನು ಹಿಡಿತಾರೆ. ಹಿಡಿದು ಕೆಳಗೆ ಬೀಳಿಸಿ ಮೊಳಕಾಲನ್ನು ಅವನ ಸೊಂಟದ ಮೇಲೆ ಇಟ್ಟು ಅವನ ಸೊಂಟವನ್ನು ಮುರಿದು ಹಾಕ್ತಾರೆ. ಅನಂತರ ಒಂದು ಕಾಲನ್ನು ಅವನ ಕಾಲಿನ ಮೇಲೆ ಇಟ್ಟು ಇನ್ನೊಂದು ಕಾಲನ್ನು ಎತ್ತಿ ಹಿಡಿದು ಬಾಳೆಹಣ್ಣನ್ನು ಸುಳಿಯುವಂತೆ ಅವನ ಶರೀರವನ್ನು ಎರಡು ಭಾಗ ಮಾಡಿ ಹಾಕ್ತಾರೆ. ಜರಾಸಂಧನ ಶರೀರವು ಸೀಳುತ್ತಿರಲು ಬ್ರಹ್ಮಾಂಡ ಸ್ಫೋಟವಾದರೆ ಎಷ್ಟು ಶಬ್ದವಾಗಬೇಕು ಅಷ್ಟು ಮಹಾಶಬ್ದ ಆಗುತ್ತಂತೆ. ಆ ಶಬ್ದದಿಂದ ಪಾತಾಳದಲ್ಲಿರುವ ಅನೇಕ ಅಸುರ ಸ್ತ್ರೀಯರ ಗರ್ಭವು ಸ್ರಾವವಾಗುತ್ತೆ. ಶರೀರವನ್ನು ಸೀಳಿ ಎಸೆದಾಕ್ಷಣ ಮಹಾಭಾರತದ ಕೆಲವು ಪ್ರತಿಗಳ ಪ್ರಕಾರ ಅವನ ಶರೀರ ಮತ್ತೆ ಮತ್ತೆ ಕೂಡಿಕೊಳ್ತಾ ಇತ್ತಂತೆ. ಆಗ ಭೀಮನು ಮತ್ತೆ ಮತ್ತೆ ಸೀಳು ಹಾಕ್ತಾ ಇದ್ದಂತೆ. ಈ ರೀತಿಯಾಗಿ 20 ಸಲ ಸೀಳಿದ ದೇಹ ಪುನಃ ಕೂಡಿಕೊಳ್ತಾ ಇತ್ತು. ಕೊನೆಗೆ 21ನೇ ಸಲ ಶ್ರೀಕೃಷ್ಣನ ಸೂಚನೆಯ ಪ್ರಕಾರ ಅವನ ಅನುಗ್ರಹ ಸಂಪಾದನೆ ಮಾಡಿ ಸೀಳಿದ ಅವನ ದೇಹವನ್ನು ವಿರುದ್ಧ ದಿಕ್ಕಿಗೆ ಎಸ್ಬಿಡ್ತಾನೆ ಭೀಮ. ಇಂತಹ ಜರಾಸಂಧನ ವಧವನ್ನು ಮಾಡಿ ಶ್ರೀಕೃಷ್ಣನ ಭೂಭಾರ ಹರಣ ಯಜ್ಞದಲ್ಲಿ ಇದೊಂದು ಆಹುತಿ ಎಂದು ಸಮರ್ಪಿಸಿ ತನ್ನ ಎದುರಿಗೆ ನಿಂತಿರುವ ಶ್ರೀಕೃಷ್ಣನಿಗೆ ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆ ಮಾಡ್ತಾರೆ ಭೀಮಸೇನ ದೇವರು. ಈ ಕಾರ್ಯದಿಂದ ಶಾಸ್ತ್ರದ ಹೇಳಿದ ಭೂಭಾರ ಹರಿಣೋ ವಿಷ್ಣೋ ಪ್ರಧಾನಾಂಗಂ ಹಿ ಮಾರುತಿ ಎಂಬ ಮಾತನ್ನು ಸತ್ಯ. ಭೂಭಾರ ಹರಣ ಕಾಲದಲ್ಲಿ ಪರಮಾತ್ಮನಿಗೆ ಪ್ರಧಾನ ಅಂಗರು ವಾಯುದೇವರು.
ಶ್ರೀಕೃಷ್ಣನು ಭೀಮನು ಸಮರ್ಪಿಸಿದ ಭೂಭಾರ ಹರಣ ರೂಪ ಸೇವೆಯನ್ನು ಸಂತೋಷದಿಂದ ಸ್ವೀಕರಿಸಿ ಅವನಿಗೆ ಗಟ್ಟಿಯಾಗಿ ಭೀಮನನ್ನು ಗಟ್ಟಿಯಾಗಿ ಅಪ್ಕೊಳ್ತಾನೆ. ಭೀಮಸೇನನು ಶ್ರೀಕೃಷ್ಣನಿಗೆ ಪುನಃ ಪುನಃ ನಮಸ್ಕಾರ ಮಾಡ್ತಾನೆ. ಇದೆಲ್ಲ ನಿನ್ನ ಅನುಗ್ರಹದಿಂದ ಅಂಥೇಳಿ. ಅರ್ಜುನನು ಭೀಮನ ಹತ್ತಿರ ಬಂದು, ಅಣ್ಣ, ನಿನ್ನ ಸಮಾನ ಪರಾಕ್ರಮಿಗಳು ಹಾಗೂ ಹರಿಭಕ್ತರು ಈ ಜಗತ್ತಿನಲ್ಲಿ ಇಲ್ಲ ಎಂದು ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಶ್ರೀಕೃಷ್ಣನ ಪರಮಾನುಗ್ರಹದಿಂದ ರುದ್ರದೇವರ ಹಾಗೂ ಬ್ರಹ್ಮದೇವರ ವರವನ್ನು ಭೀಮನು ಮೀರಿ ಜರಾಸಂಧನನ್ನು ಸಂಹರಿಸಿದ್ದಕ್ಕಾಗಿ ವರಕೊಟ್ಟ ನಮ್ಮ ಚಿಂತೆಯನ್ನು ದೂರ ಮಾಡಿದಿರಿ ಎಂದು ದೇವತೆಗಳು, ರುದ್ರದೇವರು ಹಾಗೂ ಬ್ರಹ್ಮದೇವರು ಭೀಮನನ್ನು ಹೊಗಳಿ ತಮ್ಮ ಲೋಕಕ್ಕೆ ಹೊರಟು ಹೋಗ್ತಾರೆ. ಈ ಎಲ್ಲ ದೃಶ್ಯವನ್ನೇನೋ ಈ ದೃಶ್ಯವನ್ನು ನೋಡ್ತಾ ಇರುವಂತಹ ದೈತ್ಯರು ಮಾತ್ರ ನಿರಾಶರಾಗಿ ತಮ್ಮ ಸ್ಥಾನಕ್ಕೆ ಹೊರಟು ಹೋಗ್ತಾರೆ. ಸಹದೇವನು ದುಷ್ಟ ಜರಾಸಂಧನ ಮಗನಾಗಿದ್ದರೂ ಸಹ ಅವನು ಭಗವದ್ಭಕ್ತನಾಗಿದ್ದ. ಹೀಗಾಗಿ ತನ್ನ ತಂದೆಯನ್ನು ಕೊಂದರು ಎಂದು ಶ್ರೀಕೃಷ್ಣ ಭೀಮಾದಿಗಳನ್ನು ನಮಸ್ಕರಿಸಿ ಅವರಿಗೆ ಶರಣು ಬರ್ತಾನೆ. ಮತ್ತು ಇಂದ್ರನಿಂದ ಬಂದಂತಹ ಅಪೂರ್ವವಾದ ರಥವನ್ನು ಹಾಗೂ ತನ್ನ ತಂಗಿಯನ್ನು ಭೀಮನಿಗೆ ಅರ್ಪಿಸ್ತಾನೆ. ಶ್ರೀಕೃಷ್ಣನು ಆ ರಥದ ಮೇಲೆ ಬಂದು ಕುಳಿತುಕೊಳ್ಳಲು ಗರುಡನನ್ನು ಸ್ಮರಣೆ ಮಾಡ್ತಾನೆ. ಧ್ವಜದಲ್ಲಿ ಗರುಡನು ಬಂದು ಕುಳಿತ ಮೇಲೆ ಶ್ರೀಕೃಷ್ಣ ಆ ರಥದಲ್ಲಿ ಕುಳಿತುಕೊಳ್ತಾನೆ. ಭೀಮನು ಜರಾಸಂಧನ ಮಗಳನ್ನು, ಈ ಸಹದೇವನ ತಂಗಿಯನ್ನು ತನ್ನ ತಮ್ಮ ಸಹದೇವನಿಗೋಸ್ಕರ ಸ್ವೀಕರಿಸ್ತಾನೆ. ಇಷ್ಟೆಲ್ಲ ವಿಷಯ ಅದರಲ್ಲಿ ಬಂದಿದೆ. ಇದರಲ್ಲಿ ಭೀಮನ ಪರಾಕ್ರಮ, ಶ್ರೀಕೃಷ್ಣನಲ್ಲಿ ಅವನ ಭಕ್ತಿ, ಎಲ್ಲ ಗೊತ್ತಾಗುತ್ತೆ. ಇನ್ನು ಮುಂದಿನ ವಿಷಯವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.